ಒಳ್ಳೆಯ ಸುವಾರ್ತೆ ಸಾಂಗನ್ನು ಹಾಡಿ, ಹಾಡನ್ನು ಹಾಡಿ ದೇವರ ನಾಮವನ್ನು ಘನಪಡಿಸೋಣ. ಎಂಥ ಒಳ್ಳೆ ದೇವರು ನೀ ಯೇಸುವೆ, ನಿನ್ನ ಚಿಂತೆ ದೂರವಾಯಿತಲ್ಲ ನಿನ್ನ ಸೇರಲು. ಎಂಥ ಒಳ್ಳೆ ದೇವರು ನೀ ಯೇಸುವೆ, ನನ್ನ ಚಿಂತೆ ದೂರವಾಯಿತಲ್ಲ ನಿನ್ನ ಸೇರಲು. ಉಸಿರುಸಿರಲು ಯೇಸುವೆ ಸ್ತೋತ್ರ, ಕಣ ಕಣದಲ್ಲೂ ಯೇಸುವೆ ಸ್ತೋತ್ರ, ಉಸಿರುಸಿರಲ್ಲೂ ಯೇಸುವೆ ಸ್ತೋತ್ರ, ಕಣ ಕಣದಲ್ಲೂ ಯೇಸುವೆ ಸ್ತೋತ್ರ. ಸತ್ಯ ಪ್ರೇಮ ಎಲ್ಲಿದೆ ಎಂದು, ನಿತ್ಯ ಶಾಂತಿಯಲ್ಲಿ ನನಗೆ ಸಿಗುವುದು ಎಂದು, ಸತ್ಯ ಪ್ರೇಮ ಎಲ್ಲಿದೆ ಎಂದು, ನಿತ್ಯ ಶಾಂತಿಯಲ್ಲಿ ನನಗೆ ಸಿಗುವುದು ಎಂದು. ಬೆಟ್ಟ ಗುಡ್ಡ ಸುತ್ತಿ ಬಂದೆ ಕಂಡಲ್ಲಿ ಕೈ ಮುಗಿದೆ, ಬೆಟ್ಟ ಗುಡ್ಡ ಸುತ್ತಿ ಬಂದೆ ಕಂಡಲ್ಲಿ ಕೈ ಮುಗಿದೆ, ಕೊನೆಯಲ್ಲಿ ನಿನ್ನನ್ನೇ ಕಂಡುಕೊಂಡೆನಾ, ಕೊನೆಯಲ್ಲಿ ನಿನ್ನನ್ನೇ ಕಂಡುಕೊಂಡೆನಾ. ಎಂಥ ಒಳ್ಳೆ ದೇವರು ನೀ ಯೇಸುವೆ, ನನ್ನ ಚಿಂತೆ ದೂರವಾಯಿತಲ್ಲ ನಿನ್ನ ಸೇರಲು. ಎಂಥ ಒಳ್ಳೆ ದೇವರು ನೀ ಯೇಸುವೆ, ನನ್ನ ಚಿಂತೆ ದೂರವಾಯಿತಲ್ಲ ನಿನ್ನ ಸೇರಲು. ಪಾಪ ಮುಕ್ತಿ ಸಿಗುವುದು ಎಲ್ಲಿ, ದುಶ್ಚಟದಿ ಬಿಡುಗಡೆಯು ದೊರೆಯುವುದೆಲ್ಲಿ, ಪಾಪ ಮುಕ್ತಿ ಸಿಗುವುದು ಎಲ್ಲಿ, ದುಶ್ಚಟದಿ ಬಿಡುಗಡೆಯು ದೊರೆಯುವುದೆಲ್ಲಿ. ನದಿಗಳಲ್ಲಿ ಮುಳುಗಿ ಬಂದೆ ಹರಕೆಗಳ ನೀಡ ಬಂದೆ, ನದಿಗಳಲ್ಲಿ ಮುಳುಗಿ ಬಂದೆ ಹರಕೆಗಳ ನೀಡಿ ಬಂದೆ, ಕೊನೆಯಲ್ಲಿ ನಿನ್ನಿಂದ ಕಂಡುಕೊಂಡೆನಾ, ಕೊನೆಯಲ್ಲಿ ನಿನ್ನಿಂದ ಪಡೆದುಕೊಂಡೆನಾ. ಎಂಥ ಒಳ್ಳೆ ದೇವರು ನೀ ಯೇಸುವೆ, ನನ್ನ ಚಿಂತೆ ದೂರವಾಯಿತಲ್ಲ ನಿನ್ನ ಸೇರಲು. ಎಂಥ ಒಳ್ಳೆ ದೇವರು ನೀ ಯೇಸುವೆ, ನನ್ನ ಚಿಂತೆ ದೂರವಾಯಿತಲ್ಲ ನಿನ್ನ ಸೇರಲು. ಸತ್ಯ ಮಾರ್ಗ ಎಲ್ಲಿದೆ ಎಂದು, ನಿತ್ಯ ಜೀವ ಎಲ್ಲಿ ನನಗೆ ದೊರೆಯುವುದೆಂದು, ಸತ್ಯ ಮಾರ್ಗ ಎಲ್ಲಿದೆ ಎಂದು, ನಿತ್ಯ ಜೀವ ಎಲ್ಲಿ ನನಗೆ ದೊರೆಯುವುದೆಂದು ಗ್ರಂಥಗಳ ಧ್ಯಾನಿಸಿದೆ, ಮಾಟ ಮಂತ್ರ ಮಾಡಿಸಿದೆ, ಗ್ರಂಥಗಳ ಧ್ಯಾನಿಸಿದೆ, ಮಾಟ ಮಂತ್ರ ಮಾಡಿಸಿದೆ, ಕೊನೆಯಲ್ಲಿ ನಿನ್ನನ್ನೇ ಕಂಡುಕೊಂಡೆನ, ಕೊನೆಯಲ್ಲಿ ನಿನ್ನನ್ನೇ ಕಂಡುಕೊಂಡೆನ. ಎಂಥ ಒಳ್ಳೆ ದೇವರು ನೀ ಯೇಸುವೆ, ನನ್ನ ಚಿಂತೆ ದೂರವಾಯಿತಲ್ಲ ನಿನ್ನ ಸೇರಲು. ಎಂಥ ಒಳ್ಳೆ ದೇವರು ನೀ ಯೇಸುವೆ, ನನ್ನ ಚಿಂತೆ ದೂರವಾಯಿತಲ್ಲ ನಿನ್ನ ಸೇರಲು. ರಕ್ಷಣೆಯು ಎಲ್ಲಿದೆ ಎಂದು, ರೋಗ ಸೌಖ್ಯ ಎಲ್ಲಿ ನನಗೆ ದೊರಕುವುದೆಂದು, ರಕ್ಷಣೆಯು ಎಲ್ಲಿದೆ ಎಂದು, ರೋಗ ಸೌಖ್ಯ ಎಲ್ಲಿ ನನಗೆ ದೊರಕುವುದೆಂದು, ಪುಣ್ಯ ಕಾರ್ಯ ಮಾಡಿದೆನು, ಜಾತ್ರೆಯಲ್ಲಿ ಉರುಳಿದೆನು, ಪುಣ್ಯ ಕಾರ್ಯ ಮಾಡಿದೆನು, ಜಾತ್ರೆಯಲ್ಲಿ ಉರುಳಿದೆನು, ಕೊನೆಯಲ್ಲಿ ನಿನ್ನಲ್ಲೇ ಕಂಡುಕೊಂಡೆನ, ಕೊನೆಯಲ್ಲಿ ನಿನ್ನಲ್ಲೇ ಕಂಡುಕೊಂಡೆನ. ಎಂಥ ಒಳ್ಳೆ ದೇವರು ನೀ ಯೇಸುವೆ, ನಿನ್ನ ಚಿಂತೆ ದೂರವಾಯಿತಲ್ಲ ನಿನ್ನ ಸೇರಲು. ಎಂಥ ಒಳ್ಳೆ ದೇವರು ನೀ ಯೇಸುವೆ, ನಿನ್ನ ಚಿಂತೆ ದೂರವಾಯಿತಲ್ಲ ನಿನ್ನ ಸೇರಲು. ಉಸಿರುಸಿರಲು ಯೇಸುವೆ ಸ್ತೋತ್ರ, ಕಣ ಕಣದಲ್ಲೂ ಯೇಸುವೆ ಸ್ತೋತ್ರ, ಉಸಿರುಸಿರಲ್ಲೂ ಯೇಸುವೆ ಸ್ತೋತ್ರ, ಕಣ ಕಣದಲ್ಲೂ ಯೇಸುವೆ ಸ್ತೋತ್ರ. ಭಕ್ತನು ಹೇಳುವಂತಹ ಮಾತುಗಳು ನನ್ನ ಜೀವಿತದಲ್ಲಿ ನಡೆದಿದೆ ಪ್ರಿಯರೇ. ಬೆಟ್ಟ ಗುಡ್ಡ ಸುತ್ತಿ ಬಂದೆ, ಕಂಡಲ್ಲಿ ಕೈ ಮುಗಿದೆ, ನನ್ನ ಪಾಪ ಮುಕ್ತಿ ಎಲ್ಲಿ ಸಿಗುತ್ತೆ, ನನಗೆ ಇರುವಂಥ ದುಶ್ಚಟಗಳಿಂದ ಬಿಡುಗಡೆ ಎಲ್ಲಿ ಸಿಗುತ್ತೆ ಅಂತ ಹೋಗೋದ್ ಕಡೆ ಎಲ್ಲ ಹೋಗೋದ್ ಕಡೆ ಎಲ್ಲ ಕೈ ಮುಗಿಯುತ್ತಾ ಹರಕೆಗಳನ್ನು ತೀರಿಸ್ಕೊಳ್ಳುತ್ತಾ ಬಂದರೂ ಆದರೆ ನನಗೆ ಎಲ್ಲೂ ಬಿಡುಗಡೆ ಸಿಗದೇ ಇದ್ದಾಗ ಕೊನೆಯಲ್ಲಿ ಯೇಸು ಕ್ರಿಸ್ತನನ್ನು ಕಂಡುಕೊಂಡಾಗ ನನಗೆ ಎಲ್ಲ ದುಶ್ಚಟಗಳಿಂದಲೂ ಮತ್ತು ಸತ್ಯವಾದ ದೇವರ ಒಂದು ನಂಬಿಕೆಯಿಂದಲೂ ದೇವರು ನನ್ನನ್ನು ನಡೆಸಿದನು ಪ್ರಿಯರೇ. ಹಾಗೆ ನೋಡುವಾಗ ನದಿಗಳಲ್ಲಿ ಮುಳುಗಿ ಬಂದೆ, ಹರಕೆಗಳನ್ನು ನೀಗಿಸಿ ಬಂದೆ. ನಾನು ನನ್ನ ತಾಯಿ, ನನಗೆ ಜ್ಞಾಪಕ ಇದೆ, ಚಿಕ್ಕ ವಯಸ್ಸಲ್ಲಿ ಅನೇಕ ಹೊಳೆಗಳಲ್ಲಿ ಹೋಗಿ ಸ್ನಾನ ಮಾಡಿ ಅನೇಕ ಒಂದು ನಮ್ಮ ಮನೆಯಲ್ಲಿದ್ದಂಥ ದುಷ್ಟ ಒಂದು ಪರಿಸ್ಥಿತಿಗಳಲ್ಲಿ, ಅನೇಕ ಒಂದು ಭಯಂಕರವಾದಂಥ ಸ್ಥಿತಿಗಳಲ್ಲಿದ್ದಾಗ, ರೋಗಗಳಲ್ಲಿ ನರಳುತ್ತಿರುವಾಗ ನಾನು ನನ್ನ ತಾಯಿ ಹೋಗಿ ದೇವಸ್ಥಾನಗಳಲ್ಲಿ ಹೋಗಿ ಹರಕೆಗಳನ್ನು ಸಲ್ಲಿಸಿ ಬರ್ತಾ ಇದ್ದೆ ಪ್ರಿಯರೇ. ಆದರೂ ನೋವು ಮೇಲೆ ನೋವು, ಕಷ್ಟದ ಮೇಲೆ ಕಷ್ಟ, ಭಯಂಕರವಾದಂಥ ರೋಗದ ಮೇಲೆ ರೋಗಗಳು ಬರ್ತಾ ಇತ್ತು ಪ್ರಿಯರೇ. ಹಾಗೆ ಕನ್ನಡ ನೋಡುವಾಗ ಗ್ರಂಥಗಳ ಧ್ಯಾನಿಸಿದೆ. ಅನೇಕ ಗ್ರಂಥಗಳನ್ನು ನಾನು ಹೇಳಬೇಕಂದ್ರೆ ಭಗವದ್ಗೀತೆ ಓದೆ, ಕಚುರ್ವೇದ, ಸಾಮವೇದ ಮತ್ತು ಅನೇಕ ಮುಸ್ಲಿಂ ಒಂದು ಯಾವುದಿದೆ ಕುರಾನ್ ಎಲ್ಲವನ್ನು ಧ್ಯಾನಿಸಿದೆ. ಆದ್ರೆ ಸತ್ಯವೇದ ಗ್ರಂಥದಲ್ಲಿ ನನಗೆ ಸತ್ಯ ಸಿಕ್ತು ಪ್ರಿಯರೇ, ಯೇಸು ಕ್ರಿಸ್ತನು ಯಾರು ಅಂತ. ಹಾಗೆ ಕೆಳಗಡೆ ನೋಡುವಾಗ ಪುಣ್ಯ ಕಾರ್ಯ ಮಾಡಿದ್ದೇನು, ಜಾತ್ರೆಯಲ್ಲಿ ಉಳಿದೇನು. ಜಾತ್ರೆಯಲ್ಲಿ ಉರುಳು ಅನೇಕ ಬೇರೆ ಅನೇಕ ಹಳ್ಳಿಗಳಲ್ಲಿ ಹೋಗಿ ಜಾತ್ರೆಗಳಲ್ಲಿ ಉರುಳು ಮಾಡುವಂಥದ್ದು, ಸೇವೆ ಮಾಡುವಂಥದ್ದು. ಹ್ಮ್ ಕೊನೆಯಲ್ಲಿ ಯೇಸು ಸ್ವಾಮಿನ ಕಂಡುಕೊಂಡ್ತೇವೆ. ಯೇಸು ಸ್ವಾಮಿಯಲ್ಲೇ ಎಲ್ಲ ಕಂಡು ಮಾಡಿದ್ದೆಲ್ಲ ಏನಾಯ್ತು? ವ್ಯರ್ಥವೋ ವ್ಯರ್ಥ, ಸಮಸ್ತವೋ ವ್ಯರ್ಥ, ಎಲ್ಲ ವ್ಯರ್ಥ ಆಯ್ತು ಪ್ರಿಯರೇ. ಆದ್ರೆ ಯೇಸು ಸ್ವಾಮಿ ನನ್ನ ಪರಿಸ್ಥಿತಿ ನೋಡ್ದ, ನಾನು ದೇವ್ರನ್ನ ಹುಡುಕ್ತಾ ಇದ್ದಲ್ಲ, ಆ ಸತ್ಯ ದೇವ್ರು ನನ್ನನ್ನು ನೋಡಿ ಆತನು ನನ್ನ ಬಂದು ಹುಡುಕಿ ರಕ್ಷಿಸಿದ ಪ್ರಿಯರೇ. ಇದುವರೆಗೂ ತಾಳ್ಮೆಯಿಂದ ನೀವು ಹಾಡನ್ನು ಕೇಳಿದಕ್ಕಾಗಿ ದೇವಸ್ಥಾನದಲ್ಲಿ ಮುಂದೆ ಒಂದು ಸಹೋದರರು ದೇವರ ವಾಕ್ಯವನ್ನು ಹಂಚಿಕೊಳ್ಳುವವರಾಗಿದ್ದಾರೆ. ನಾವೆಲ್ಲರೂ ಅವರನ್ನು ಸುಸ್ವಾಗತ.